ನವರಾತ್ರಿ ಹಬ್ಬವು ನಿಮ್ಮ ಜೀವನವನ್ನು ಸಂತೋಷ ಮತ್ತು ಯಶಸ್ಸಿನಿಂದ ಬೆಳಗಿಸಲಿ. ನಾಡಿನ ಸರ್ವರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಮಿಥುನ್ ನಾಯಕ್, ಪ್ರವಾಸೋದ್ಯಮಿಗಳು ಹಾಗೂ ಯುವ ಸಮಾಜ ಸೇವಕರು, ದಾಂಡೇಲಿ. ಈ ನವರಾತ್ರಿಯಲ್ಲಿ ದುರ್ಗಾದೇವಿಯು ನಿಮಗೆ ಎಲ್ಲ ಸವಾಲುಗಳನ್ನು ಜಯಿಸಲು ಶಕ್ತಿ, ಬುದ್ಧಿವಂತಿಕೆ ಮತ್ತು ಧೈರ್ಯವನ್ನು ಅನುಗ್ರಹಿಸಲಿ. ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಮಿಥುನ್ ನಾಯಕ್, ಪ್ರವಾಸೋದ್ಯಮಿಗಳು ಹಾಗೂ ಯುವ ಸಮಾಜ ಸೇವಕರು, ದಾಂಡೇಲಿ.
ಸರ್ವ ಜನರಿಗೂ ನವರಾತ್ರಿ ಉತ್ಸವದ ಹಾರ್ದಿಕ ಶುಭಾಶಯವನ್ನು ತಿಳಿಸುತ್ತಾ, ನಾವು ಕಳೆದ 3 ವರ್ಷದಿಂದ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿ ವತಿಯಿಂದ ಈ ಒಂದು ಹಳೆಯ ಸಿಎಂಸಿ ಮೈದಾನದಲ್ಲಿ ಒಂದು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಬಂದಿದ್ದೇವೆ. ಅದೇ ರೀತಿ ದಾಂಡಿಯಾ ಕಾರ್ಯಕ್ರಮವನ್ನು ಕೂಡ ಇದೆ, ಫುಡ್ ಸ್ಟಾಲ್ಗಳು ಇವೆ. ಇದೆಲ್ಲವೂ ಕೂಡ ತಮ್ಮೆಲ್ಲರ ಆಶೀರ್ವಾದ, ಪ್ರೀತಿ ಪಾತ್ರವಾಗಿ ನಡೀತಾ ಇದೆ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಕುಟುಂಬ ಸಮೇತ ಬಂದು ಮೆಚ್ಚುಗೆಯನ್ನು ಪಡಿಸ್ಬೇಕಂತ ಕೇಳ್ಕೊತಾ ಇದ್ವಿ. ಅದೇ ರೀತಿ ನಮ್ಮ ಬರುವಂಥ 12ನೇ ತಾರೀಕಿಗೆ ದಾಂಡೇಲಪ್ಪನ ಜಾತ್ರೆ ಕೂಡ ಇದೆ. ಅದು ಕೂಡ ತಾವು ಎಲ್ಲರೂ ಕೂಡ ಆಶೀರ್ವಾದ ಪಡೆದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿ ಬರಬೇಕಾಗಿ ನಾನು ಕೇಳ್ಕೊತೇನೆ.